ಎರಡು ಮುಖಗಳಿದ್ದಂಗೆ ಇವತ್ತು ಸಮಾಜದಲ್ಲಿ ಆಗುವಂತ ಅನ್ಯಾಯಗಳನ್ನ ಸರ್ಕಾರ ನೋಡ್ಲಿ, ಸರ್ಕಾರ ಇದನ್ನ ಎಚ್ಚರಿಕೆ ಅಂತ ನಾವು ಸುದ್ದಿ ಮಾಡೋರು, ನಾವು ಹೋರಾಟ ಮಾಡೋರು. ಅದು ಬಿಟ್ರೆ ಯಾವುದೇ ಹಣಕಾಸಿಗೆ ನಾವು ಲಂಚಕ್ಕೋಸ್ಕರ ಇಲ್ಲಿ ಬಂದಿರಲ್ಲ. ಇದೆಲ್ಲ ನಮ್ಗೆ ಬೇರೆ ಜಾಬ್.
ಸ್ಥಳೀಯ ಹಮಾಲಿ ಕಾರ್ಮಿಕರಿಗೆ ಕೆಲಸ ಕೊಡಲು ಆಗ್ರಹಿಸಿ ಹರಿಹರದ ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತದ ದಾಸ್ತಾನು ಮಳಿಗೆ ಎದುರು ಜಯ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ಹಮಾಲಿ ಕೆಲಸಗಾರರು ಧರಣಿಯನ್ನು ಕಳೆದ 3 ದಿನಗಳಿಂದ ನಗರದ ಮಧ್ಯದಲ್ಲಿ ಹಾದು ಹೋಗಿರುವ ಹೊಸಪೇಟೆ ಶಿವಮೊಗ್ಗ ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿರುವ ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತ ಮದ್ಯ ದಾಸ್ತಾನು ಮಳಿಗೆ ಎದುರು ಪ್ರತಿಭಟಿಸುತ್ತಿದ್ದ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯಿಂದ ಹಿಂದೆ ಸರಿದಿದ್ದಾರೆ. ಸದರಿ ಮದ್ಯ ದಾಸ್ತಾನು ಮಳಿಗೆಯಲ್ಲಿ ಈಗಾಗಲೇ 36 ಜನ ಕರ್ತವ್ಯ ನಿರ್ವಹಿಸುತ್ತಿದ್ದರೂ ಸಹ ಕೆಲವರು ನಮಗೂ ಕೆಲಸ ಕೊಡಿ ಎಂದು ಕಳೆದ 3 ದಿನಗಳಿಂದ ಪ್ರತಿಭಟಿಸುತ್ತಿದ್ದರು. ಜಿಲ್ಲಾ ಮತ್ತು ತಾಲೂಕು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರಿಗೆ ಎಷ್ಟೇ ತಿಳಿ ಹೇಳಿದರೂ ಸಹ ಅದಕ್ಕೆ ಬೆಲೆ ನೀಡದೆ ಪ್ರತಿಭಟನೆಯನ್ನು ಮುಂದುವರೆಸಿದ್ದರು. ಶುಕ್ರವಾರ ಸ್ಥಳಕ್ಕಾಗಮಿಸಿದ ಗುತ್ತೂರು ಠಾಣೆಯ ಪಿಎಸ್ಐ ಮಂಜುನಾಥ ಕುಪ್ಪೇಲೂರು, ಅಬಕಾರಿ ಪಿಎಸ್ಐ ಶೀಲಾ ಜೆಕೆ, ದಾಸ್ತಾನು ಮಳಿಗೆಯ ವ್ಯವಸ್ಥಾಪಕ ಗುಡದಯ್ಯ ಎಸ್ ಬಡ್ನಿ ಪ್ರತಿಭಟನಾಕಾರರೊಂದಿಗೆ ಸಮಗ್ರವಾಗಿ ಚರ್ಚಿಸಿದರು. ಈಗಾಗಲೇ 36 ಜನ ಹಮಾಲಿಗಳು ನಮ್ಮ ದಾಸ್ತಾನು ಮಳಿಗೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ, ನಮ್ಮನ್ನು ಸಹ ಕೆಲಸಕ್ಕೆ ಕರೆದುಕೊಳ್ಳಿರಿ ಎಂದು ಕೆಲವರು ವಿನಾಕಾರಣ ದಾಸ್ತಾನು ಮಳಿಗೆ ಎದುರು ಕಾನೂನು ಬಾಹಿರವಾಗಿ ಪ್ರತಿಭಟಿಸುತ್ತಿದ್ದರು. ಪ್ರತಿಭಟನಾಕಾರರ ಮನವಿಯಂತೆ 7 ಜನರನ್ನು ಕೆಲಸಕ್ಕೆ ತೆಗೆದುಕೊಳ್ಳಲಾಗಿದೆ. ಹಳೆಯ 36 ಜನ, ಹೊಸದಾಗಿ 7 ಜನ ಸೇರಿ ಒಟ್ಟು 43 ಜನ ಹಮಾಲಿಗಳು ದಾಸ್ತಾನು ಮಳಿಗೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಹೀಗಾಗಿ ಪ್ರತಿಭಟನೆ ಸ್ಥಗಿತಗೊಂಡಿದೆ. ಗ್ರಾಮಾಂತರ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಕುಪ್ಪೇಲೂರು ಮಾಹಿತಿ ತಿಳಿಸಿದರು. ಈ ಸಮಯದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಗೋವಿಂದ, ಕಾರ್ಯದರ್ಶಿ ಆನಂದ, ಹಮಾಲಿ ಕೆಲಸಗಾರರಾದ ಬಾಬಣ್ಣ, ಪ್ರಶಾಂತ್ ಇಟು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, Harihara.
ನಾವಿಲ್ಲಿ ಒಂದೆರಡು ವರ್ಷ ಆತ್ ಸರ್.
ಎಷ್ಟು ವರ್ಷದಿಂದ ಕೆಲಸ? 2 ವರ್ಷ. ಯಾಕೆ ಈ ರೀತಿ ಘಟನೆ ನಡೀತಾ ಇದೆ ಇಲ್ಲಿ?
ಇಲ್ಲಿ ಎಲ್ಲಾ ವಿಷಯದಲ್ಲೂ ಕಮಿಷನ್ ಬೇಕು ಸರ್. ನಮ್ ದುಡ್ಡಲ್ಲಿ ಇವರಿಗೆ ಕಮಿಷನ್ ಪರ್ಸೆಂಟೇಜ್ ಸರ್, ನಾವು ದುಡಿತೀವಲ್ಲ.
ಯಾರು ಕಮಿಷನ್ ಕೇಳ್ತಾರೆ? ಯಾರು ಕೇಳ್ತಾರೆ ಅದು?
ಮ್ಯಾನೇಜರ್ ಗುಡದಯ್ಯ ಬಂಡಿನೋ ಬಂಡೆನೋ ಏನೋ ಐತೆ ಅವ್ರದ್ದು ಹೆಸರು, ಮುಂದಿನ ಗೊತ್ತಿಲ್ಲ.
ಮ್ಯಾನೇಜರ್.
ಗುಡದಯ್ಯ ಸರ್ ಅವ್ರಿದಾರಲ್ಲ, ಕಮಿಷನ್ ಕೇಳ್ತಾರೆ. 15 ವರ್ಷ ಇವ್ರು ಕೊಟ್ಟು ಕೊಟ್ಟು ಸಾಕಾದ್ರು. ಇವ್ರ ಕುತ್ತಿಗೆ ಬಂದ್ಮೇಲೆ ಇವ್ರು ಕೊಟ್ಟಿಲ್ಲ. ಆಮೇಲೆ ನಮಗ್ ಕರ್ಕೊಂಬಂದ್ರು. ನಾವೊಂದ್ 2 ವರ್ಷ ಕೊಟ್ವಿ. ಈಗ ನಾವು ಕೊಡೋದ್ ನಿಲ್ಸಿದ್ಮೇಲೆ ಅವ್ರಿಗೆ ಕರ್ಕೊಂಬಂದಾರೆ. ಈಗ ಅವರಿಗೂ ಆಗಲ್ಲದು. ಅವರು ಕೊಟ್ಟಿಲ್ಲ ಅಂದ್ಮೇಲೆ ಮತ್ತೆ ಬೇರೆ ಕರ್ಕೊಂಡ್ ಬರ್ತಾರ ಅವರು. ನಿಲ್ಸಿದೀವಿ. ಈಗ ತಿಂಗಳ 50 ಕೊಡ್ತಾ ಇದ್ವಿ, ನಿಲ್ಸಿದೀವಿ. ಈಗ ಲಕ್ಷ ಬೇಕು, ನಾವು ಕೊಡಲ್ಲ ಲಕ್ಷ.
ಅಷ್ಟೇ ಕಮಿಷನ್ ಕೊಡ್ತೀವಿ, ಬಾಟ್ಲಿ ಬಾಟ್ಲಿ ಹೊಡೆದ್ರೆ ಏನೋ
ಎಷ್ಟು ಜನ ಇದ್ದೀರಾ ನೀವು ಹಮಾಲ್ರಲ್ಲಿ
36 ಜನ, 37 ಜನ ಇದ್ವಿ.
37 ಜನ ಇದ್ದಾರೆ, 37 ಜನ ಇದ್ದಾರೆ ಸರ್.
30. ವರ್ಷದಿಂದ ಕೆಲಸ ಮಾಡ್ತೀವಿ.
ನಾವಿಲ್ಲೊಂದು 10 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಫಸ್ಟಿಗೆ ನಾವು ಇಲ್ಲಿ 21 ಜನ ಕೆಲಸ ಮಾಡ್ತಿದ್ವಿ. ಆವಾಗ ಏನು ಮಾಡಿದ್ರು, ಲೋಕಲ್ನವ್ರಿಗೆ ತಗೋಬೇಕಂತೇಳಿ ಪ್ರೆಷರ್ ಬಂದು ಧರಣಿ ಮಾಡಿದರು. ಅವಾಗ ಏನು ಮಾಡಿದ್ರು ಇವರೇ ಸಾಹೇಬರು, ಇಲ್ಲ ಅವ್ರಿಗೆ ತಗೊಳ್ಳೇಬೇಕು, ನೀವು ದಾವಣಗೆರೆಯಿಂದ ಬರ್ತೀರಿ, ಲೋಕಲ್ನವ್ರಿಗೆ ತಗೋಬೇಕಂತೇಳಿ ಇದೇ ಥರ ಸ್ಟ್ರೈಕ್ ಆದಮೇಲೆ ಬಂದು ಅವ್ರು ಒಂದು 10 ಜನ ತಗೊಂಡ್ವಿ ಕೆಲಸಕ್ಕೆ. ಆಮೇಲೆ 31 ಜನ ಆದ್ವಿ. ಆಮೇಲೆ ಏನಾಯ್ತು, ಇನ್ನೊಂದು 2 ತಿಂಗಳಾಗಿದ್ದ ತಕ್ಷಣ ಮತ್ತೆ ಬಂದರು, ಏ ನಾವು ಅವ್ರು ಕೇಳೋಗಿದ್ವಿ, ನೀವು ಇವ್ರಿಗೆ ಯಾಕೆ ಕರ್ಕೊಂಡ್ರಿ, ನಮ್ಮನ್ನು ಕರ್ಕೊಂಡ್ರಿ ಅಂದರು. ಮತ್ತು ಅವ್ರನ್ನೂ ಒಂದು 5 ಜನ ಕರ್ಕೊಂಡ್ವಿ. ಆ ಕರ್ಕೊಂತ ಹೋಗಿ 37 ಜನ ಆದ್ವಿ. ಈಗೇನಾಗಿದೆ, ಮತ್ತೆ ಬಂದಿದ್ದಾರೆ, ನಾವು ಲೋಕಲ್ನವರು, ನಮಗೆ ಕೆಲಸ ಬೇಕು ಅಂತೇಳಿ.
ಇದ್ರಲ್ಲಿ ಏನಾದ್ರು ರಾಜಕೀಯ ಪ್ರೇರಿತವಾಗಿದೆಯಾ?
ಇದು ರಾಜಕೀಯ ಪ್ರೇರಕವಾಗಿ ಅವರು ಬಂದಿರೋದು.
ನಡೀತಾ ಇರೋದು.
ಯಾಕಂದರೆ ಒಂದು ಡಿಪೋದಲ್ಲಿ ಎಷ್ಟು ಕೆಲಸ, ಎಷ್ಟು ವರ್ಕರ್ ಬೇಕು ಅನ್ನೋದು ಗೊತ್ತಿರುತ್ತೆ. ಯಾವುದೇ ಅಧಿಕಾರಿ ಆದರೂ ಅವರಿಗೆ ಗೊತ್ತಿರುತ್ತೆ. ಅದ್ರ ಮೇಲೆ 37 ಜನ ಇದಾರ ಮೇಲೂ ಅದ್ರ ಮೇಲೆ ಕರ್ಕೊಳಕ್ಕೆ ಇದು ಡಿಪೋದಾಗೆ ಎಷ್ಟು ವರ್ಕರ್ ಬೇಕು ಅನ್ನೋದು ಗೊತ್ತಿರಲ್ರ? ಹಾಂ, ಈಗ ಲೋಕಲ್ನವ್ರು ಲೋಕಲ್ ಅಂದರೆ ನಾವಿಲ್ಲಿ ಹೊರ ದೇಶದರ, ನಾವು ಬೇರೆ ಕಡೆ ಇದ್ವಾ? ಯಾಕೆ ದಾವಣಗೆರೆ ಯಾರು ಬಂದು ಬೇರೆ ಕಡೆ ಕೆಲಸ ಮಾಡ್ತಿಲ್ವಾ? ಯಾರ್ಯಾರ್ದಾರು ಯಾರು ದಾವಣಗೆರೆ ಹೋಗಿ ಕೆಲಸ ಮಾಡ್ತಿಲ್ಲ? ಅವರೆಲ್ಲ ಬಿಟ್ಟು ಇಲ್ಲೇ ಯಾಕೆ ಇದು ಮಾಡ್ತಿದ್ದಾರೆ? ನಮ್ಮಂಥ ಅಮಾಯಕರ ಮೇಲೆ ಯಾಕೆ ದೌರ್ಜನ್ಯ ಮಾಡ್ತಿದ್ದಾರೆ?
ನಮ್ಮಲ್ಲಿ ಮಾಡ್ತಾರೆ ಸರ್.
ಎಷ್ಟು ವರ್ಷದಿಂದ ಕೆಲಸ?
ಒಂದು 18 ವರ್ಷದಿಂದ ಮಾಡ್ತಾರೆ ಸರ್. ಫಸ್ಟ್ ಹೋಲ್ಸೇಲ್ ಇತ್ತು, ಅವಾಗಿದ್ದಾನೆ ಮಾಡ್ತಾ ಇದಾವೆ. ಅವಾಗ ಬಸವರಾಜ್ ಸರ್ ಅಂತಂದಿದ್ರು, ಆಮೇಲೆ ಪರಶುರಾಮ್ ಸರ್ ಅಂತ ಬಂದ್ರು. ಪರಶುರಾಮ್ ಸರ್ ಇಲ್ಲಿ ಮ್ಯಾನೇಜರ್ ಆಗಿ ಬಂದ್ರು. ಇಲ್ಲಿ ಹುಡ್ರಿ ಸ್ವಲ್ಪ ಕೆಲಸ ಗೊತ್ತಿರಲ್ಲಪ್ಪ, ಗೊತ್ತಿರೋ ಹುಡ್ರು ಬೇಕು ಅಂತೇಳಿ ನಮಗೆ ಅವ್ರು ಎಲ್ಲಿದ್ದಲ್ಲಿ ಕರ್ಕೊಂಬಂದ್ರು ಸರ್ 4 ಜನಕ್ಕೆ. ಅದಾಗಿ ಮೇಲೆ ಕಂಟಿನ್ಯೂ ಕೆಲಸ ನಡ್ಕೊಂತ ಹೋಗುತ್ತೆ, ಯಾವುದೇ ರೀತಿ ಸಮಸ್ಯೆ ಇದ್ದಂಗ.
ನೀವು ಇಷ್ಟು ವರ್ಷದಿಂದ 18 ವರ್ಷದಿಂದ ಸೀನಿಯರ್ ಆಗಿ ವರ್ಕ್ ಮಾಡಕತ್ತೀರಿ. ಇವ್ರನ್ನೆಲ್ಲ ಸ್ವಲ್ಪ ಸಂಭಾಳಿಸ್ಕೊಂಡು ಕೆಲಸ ನಿಭಾಯಿಸ್ಕೊಂಡು ಅಂತ ಮಾಡ್ಬೋದು.
ಸರ್ ಎಲ್ಲ ಅವ್ರ ಅಲ್ಲ, ಎಲ್ಲ ಕೆಲಸ ಅವ್ರ ಕೆಲಸ ಅವ್ರು ಮಾಡ್ತಿದಾರೆ ಸರ್. ಇಲ್ಲಿ ಯಾರು ಪಾಪ ಒಬ್ರಿಗೊಬ್ರು ಏನು ತೊಂದರೆ ಮಾಡ್ಕೊಂಡ್ ಮಾಡ್ತಿಲ್ಲ. ಇವತ್ತು ಇವ್ನ ಕೈ ಇಲ್ಲ ನಾವ್ ಮಾಡ್ತಾರೆ, ನನ್ನ ಕೈ ಇಲ್ಲ ಅಂದ್ರೆ ಇವ್ ಮಾಡ್ತಾರ. ಹಂಗ ನಮ್ದು ಯಾವುದೇ ರೀತಿ ತೊಂದ್ರೆ ಇಲ್ಲ. ಈ ಇತ್ತಿತ್ತಾಗ ಚಾರ್ಟ್ ಆಗಿರೋದು.
ಮತ್ತೆ ಯಾಕೆ ಈ ಸಮಸ್ಯೆಗಳು ಇತ್ತೀಚೆಗೆ ಹುಟ್ಟಿಗೆ?
ಇತ್ತಿತ್ತಾಗ ಇವ್ರು ಬಂದ್ಮೇಲೆ ಸರ್ ಫಸ್ಟ್ 20 ಜನ ಇದ್ವಿ, 20 ಜನ ಕಂಟಿನ್ಯೂ ಮಾಡ್ಕೊಂತ ಹೊಂಟಿದ್ವಿ. ನಮ್ದು ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ, ಯಾರಿಗೂ ಒಬ್ರು ತೊಂದರೆ ಮಾಡಿಲ್ದಂಗ. ಗಾಡಿಯವ್ರಿಗೂ ಕೇಳಿರ್ಬೇಕಾರ ಒಂದ್ ಯಾವುದೇ ರೀತಿ ತೊಂದರೆ ಮಾಡಿಲ್ಲ ನಾವು. ಇವ್ರು ಹಿಂಗ್ ಬಂದಾಗ ನಮ್ 4 ಗಂಟೆ ಕ್ಲೋಸ್, 3 ಗಂಟೆ ಕ್ಲೋಸ್ ಜಲ್ದಿ ಕ್ಲೋಸ್ ಮಾಡ್ಕೊಂಡ್ ಕೂತ್ಕೊಂತಾರ.
ನಿಮ್ದಾದಂತ ಒಂದು ಯಾವ್ದಾದ್ರು ಸಂಘಟನೆ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್, ನಾವು ಯಾವ್ದು ಮಾಡ್ಕೊಂಡಿಲ್ಲ ಸರ್.
ಮತ್ತೆ ಈಗ 18 ವರ್ಷದಿಂದ ನೀವು ಹಮಾಲಿ ಕೆಲಸ ಮಾಡಕತ್ತೀರಿ.
ನಾವೇ ಜೊತೆ ಜೊತೆ ಕೆಲಸ ಮಾಡ್ತಿರ್ತೀವಲ್ಲ ಸರ್, ಸ್ವಲ್ಪ ನಾನು ಏನಾದ್ರು ಮದ್ ಮಾಡಿಕೆ
ಈ ಜೊತೆ ಜೊತೆಗೆ ಮಾಡ್ಕೊಳ್ಳೋದ್ರಿಂದ ಒಂದು ಸಂಘಟನೆ ಅಂತ ಇದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ತಾನೆ?
ಇತ್ತಿತ್ತ ಮಾಡ್ಸಕತ್ತ ಸರ್, ಇತ್ತ ಮಾಡ್ಸೇವಿ.
ಅವರೇ ಮಾಡಿಸ್ಕೊಡ್ತೇವೆ ಅಂತ ಹೇಳಿ ಅವರೇ ಎಲ್ಲ ಇಸ್ಕೊಂಡಾರೆ.
ಅವ್ರ ಆಧಾರ್ ಕಾರ್ಡು ನಮ್ಮೆಲ್ಲ ಇಸ್ಕೊಂಡಾರ, ಇನ್ನು ನಾವು ಯಾವ ಮಾಡಿಸ್ಕೊಟ್ಟಿಲ್ಲ.
ಸತತವಾಗಿ 15 ವರ್ಷದಿಂದನೂ ಮಾಡ್ಕೊಂತ ಬಂದಿದ್ದೀವಿ. ದಾವಣಗೆರೆ ಡಿಪೋದಲ್ಲಿ ಅಲ್ಲಿ 4 ವರ್ಷ ಮಾಡಿದ್ದೀವಿ. ಇಲ್ಲಿ ಅದೇ ಆಗಿಂದ ಇಲ್ಲಿ ಹರಿಹರ ಡಿಪೋ ಆಗಿಂದ ಇಲ್ಲಿ ಬಂದು ಇಲ್ಲಿದ್ದ 11 ವರ್ಷ ಮಾಡಿದ್ದೀವಿ. ಇಲ್ಲಿ ನಾವು 21 ಜನ ಇದ್ದವರು ಈಗ 36 ಜನಗಳಾಗಿದ್ದೀವಿ. ದಿನಕ್ಕೆ 6ರಿಂದ 7 ಗಾಡಿಗಳು ಬರ್ತವೆ. ಪ್ರತಿ ದಿವಸ ಒಂದು 4 ಗಂಟೆ ಅಷ್ಟೊತ್ತಿಗೆ ಕೆಲಸ ಮಾಡಿ ಮುಗಿಸ್ತಾ ಇದ್ದೀವಿ. 36 ಜನನು ಏನಿದೆಯೋ ಅಷ್ಟು ಎಷ್ಟು ಬರುತ್ತೋ ಅಷ್ಟನ್ನು ಸಮಪಾಲವಾಗಿ ದುಡ್ಡನ್ನ ತಗೊಂಡು ಹೋಗ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಯಾವ್ದು ಕಮಿಷನ್ಗಳನ್ನು ನಾವು ಅವ್ರಿಗೆ ಕೊಡ್ತಾ ಇಲ್ಲ. ಕೊಡದೇ ಇರೋದಕ್ಕೆ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದೆ.
25 ಕೆಲಸ ಮಾಡ್ಕೊಂತ ಬಂದಿದ್ದಾರೆ ಸರ್ ಈಗ ಅವರು. ಆಮೇಲೆ ಇದು ಲೋಕಲ್ ಹರಿಹರದಾಗ ಇರೋದ್ರಿಂದ ಹರಿಹರದಾಗ ನಮ್ಮನ್ನು ತಗೋರಿ ಅಂತಂತೇಳಿ.
ಅವರು ಲೆಟರ್ ಕೊಟ್ಟಿದ್ರು. ಅವ್ರಿಗೆ ನಾವು ಹೆಡ್ ಆಫೀಸ್ ಲೆಟರ್ ಕಳ್ಸಂಪ, ಅಲ್ಲಿಂದ ಪರ್ಮಿಷನ್ ಬಂದ ಮ್ಯಾಗ ಅವ್ರು ಏನು ಹೇಳ್ತಾರೋ ಅದನ್ನು ಕೇಳ್ತನಪ್ಪ ಅಂತಂತ ಹೇಳಿದ್ದೆ. ಬಟ್ ಅವರು ಪೊಲೀಷನ್ ಎಲ್ಲ ಇದು ಕೊಟ್ಟು ಇಲ್ಲಿ ಬಂದು ಸ್ಟ್ರೈಕ್ ಮಾಡಕತ್ರು. ನಮ್ಮ ಎಕ್ಸೈಸ್ DC ಆತು, ಆಮೇಲೆ local police PSI ಸಾಹೇಬರು, ಆಮೇಲೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಎಲ್ಲ ಅಷ್ಟರು ಬಂದು ಒಂದು ಡಿಸ್ಕಷನ್ ಮಾಡಿ, ಅವರು 22 ಮಂದಿ ಬರ್ತೀವಿ ಅಂತಂದ್ರು, ಇವರು 20-25 ಮಂದಿ ಇವರು ಇದ್ದರು. ಅದಕ್ಕೆಲ್ಲ ನಾವು ಒಂದು ನಾಲ್ಕೈದು ಮಂದಿ ತಗೋರಿಪ್ಪ ಅಂತೇಳಿ ರಿಟೇಲರ್ ಎಲ್ಲ ಅಷ್ಟು ಕುಡ್ಕೊಂಡು ಸಂಧಾನ ಮಾಡಿದ್ರು. ಇವ್ರು ಹಳಬ್ರು ನಾವು ಕರ್ಕೊಳಕ್ಕಾಗಲ್ಲ, ಅವ್ರನ್ನ ಮಾಡಿದ್ರೆ ನಾವು ಅಷ್ಟ ಮಾಡ್ತೀವಿ ಅಂತ ಒಲ್ಲೆ ಅಂತ ಹೋದ್ರು ಅವರು. ಅದಕ್ಕೆ ನಮಗೆ ಗೌರ್ಮೆಂಟಿಗೆ ಆದಾಯ ಇದಾಗತ್ತ, ರೆವೆನ್ಯೂ ನಾವು ತಪ್ಸಕ್ಕೆ ಬರಲ್ಲ ಅಂತಂತೇಳಿ ನಾವು ಐದು ರಿಟೇಲರ್ನ ಕರ್ಸ್ಕೊಂಡು ಕೆಲಸ ಮಾಡಿಸ್ಕೊಂಡು ನಿನ್ನೆ ಸಾಯಂಕಾಲ 11:30, ರಾತ್ರಿ 11:30 ಆಯಿತು, ನಾವು ಕೆಲಸ ಮುಗಿಸ್ಕೊಂಡು ಹೋಗಿದ್ದೇವೆ. ಈಗ ಮತ್ತೆ ಬೆಳಿಗ್ಗೆ ಬಂದು ತಿರ್ಗಾ ಮತ್ತೆ ಇವ್ರು ಹಳಬ್ರು ಬಂದು ಇಲ್ಲ ನಮ್ಮನ್ನ ಕರ್ಕರ್ರಿ ಅಂತ ಅವ್ರು ಬಂದಾರ, ಹೊಸಬ್ರು ನಮ್ಮನ್ನ ಕರ್ಕರ್ರಿ ಅಂತಂತ ಅವ್ರು ಅಂತಾರೆ. ಬಟ್ ಇಬ್ರು ಕೂಡ ಮಾಡ್ರಪ್ಪ ಅಂದಪ್ಪ ಅಂದ್ರೆ ಇಲ್ಲ ನಾವು ಅಷ್ಟ ಮಾಡ್ತೀವಿ ಅಂತ ಅವರು ಅಂತಾರೆ, ಇವ್ರು ನಾವು ಅಷ್ಟ ಮಾಡ್ತೀವಿ ಅಂತ ಇವ್ರು ಅಂತಾರೆ. ಅದಕ್ಕೆ ನಮಗೆ ಸಮಸ್ಯೆ ಆಗಿದ್ದ ಸಂಬಂಧ ನಾವು ರಿಟೇಲರ್ಗೆ ಹೇಳಿ ನೀವು ಬಂದು ಕರ್ಕೊಂಬಂದು ನೀವು ಮಾಡ್ಸ್ಕೊಂಡು ಹೋರಪ್ಪ ಅಂತ ಹೇಳಿ ಕೆಲಸ ಸ್ಟಾರ್ಟ್ ಮಾಡೀವಿ ಸರ್. ಈಗ
ಸರ್, ಈಗ ಹೊಸಬ್ರು ನೀವ ಕಳ್ಸಿದ್ರ, ಈಗ ಕಮಿಷನ್ ಕೊಡೋರ್ನ ಹೊರಗಿನವ್ರು ಕರೆಸಿದ್ದಾರೆ ಅಂತಂದೇಳಿ ಒಂದು ಆರೋಪ ಕೇಳ್ಬರ್ತೈತಿ.
ಸರ್, ಇದು ಸತ್ಯಕ್ಕೆ ದೂರವಾದ ಮಾತು ಸರ್. ನಾನು ಆಣಿ ಮಾಡಿ ಹೇಳಕ್ಕೆ ರೆಡಿ ಅದಾನೆ. ನನಗೆ ಯಾವ ಕಮಿಷನ್ ಬೇಡ, ನನ್ನ ಪಗಾರ ಬರ್ತೈತಿ ಸಾಕು, ದೇವ್ರನ್ನ ಕೊಟ್ಟಾನ ಸರ್, ಸಾಕು, ಇಷ್ಟ ಸಾಕು ನನಗೆ. ನನ್ನ ಪಗಾರದ ಹೆಂಡ್ರ ಮಕ್ಕಳು ಸುಖವಾಗಿದಾವೆ ಸರ್. ನಾನು ಅದೇನಪ್ಪ ಅಂದ್ರೆ ಆ ದೇವ್ರು ನೋಡ್ಕೊಳ್ಳಿ ಸರ್. ಆಮೇಲೆ ನಾನು ಇಲ್ಲಿ ಏನಾಗಿದೆ ಅಂದ್ರೆ ಸರ್, ಮೊದಲಿದ್ದ ಏನು ಮ್ಯಾನೇಜರ್ ಯಾವುದು ಏನು ಮಾಡ್ತಿರ್ಲಿಲ್ಲ, ಟೈಟ್ ಮಾಡ್ತಿರ್ಲಿಲ್ಲ. ನಾನು ನಿಮ್ದು ಯಾವ್ದು ಕಮಿಷನ್ ಬೇಡಪ್ಪ, ಇಲ್ಲ ಇದಕ್ಕೆ ಹಾನಿ ಆಗಬಾರ್ದು, ಡಿಪೋದಾಗ ಡ್ಯಾಮೇಜ್ ಬಂದಪ್ಪ ಅಂದ್ರೆ ನೀವು ಕೈಲಿ ಕಟ್ಟಿಯಾಕ ರೆಡಿ ಆಗ್ಬೇಕಂತ ನಾನು ಟೈಟ್ ಮಾಡೀನಿ, ಟೈಮಿಂಗ್ ಟೈಟ್ ಮಾಡೀನಿ, ಎಲ್ಲರೂ ಕೆಲ್ಸಕ್ಕೆ ಬರ್ಬೇಕಂತ ಏನು ಸರ್. ಯಾಕಂದ್ರೆ ಇಲ್ಲಿ ಅವ್ರು 15-20 ಮಂದಿ ಕೆಲ್ಸಕ್ಕೆ ಬಂದ್ರೆ ಕೆಲಸ ಆಗೋದಲ್ಲ ಸರ್. ಇಲ್ಲಿ ಒಂದು 30-35 ಮಂದಿ ಕೆಲ್ಸಕ್ಕೆ ಬೇಕಾ ನಮಗೆ? ಯಾಕೆ ಗಾಡಿ ಅನ್ಲೋಡ್ ಮಾಡೋದು ಬಿಟ್ಟು ಹೋಗ್ಬೇಕಾಗತ್ತೆ ನಾವು. ಯಾಕೆ ಇಶ್ಯೂ ಎನ್ ಯೂಸ್ ಆಗಿದ ಮೇಲೆ ಅವ್ರು ನಾವು ಕೊಟ್ಟ ಹೋಗ್ಬೇಕಾಗತ್ತೆ. ಅದಕ್ಕೆ ನಾವೆಲ್ಲ ಟೈಟ್ ಮಾಡಿದ ಸಂಬಂಧ ನನ್ನ ಮ್ಯಾಗ ಅವರು ಆಪಾದನೆ ಮಾಡ್ತಾ ಇದ್ದಾರೆ ಸರ್. ಇದು ಸತ್ಯಕ್ಕೆ ದೂರವಾದ ಮಾತು. ಇದೆಲ್ಲ ಸಿಬ್ಬಂದಿಗೆ ಗೊತ್ತು, ಎಲ್ಲರಿಗೂ ಗೊತ್ತು ಸರ್ ಇದು.
ಈಗ ಇಲ್ಲಿರುವಂತ ಇದರಿಂದಾನೇ ನಮ್ ಜೀವನ ನಡೀತಾ ಇರೋದು. ಇಷ್ಟು ದಿನ ದುಡ್ದದನ್ನ ಮತ್ತು ನಮ್ ಹೊರಗ್ ಹಾಕ್ತಿದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ.
ಸರ್, ನಾವು ಯಾರು ಹೊರ ಹಾಕಿಲ್ಲ ಸರ್. ಎಲ್ಲರಿಗೂ ಇದು ಪ್ರಜಾಪ್ರಭುತ್ವ, ಎಲ್ಲರೂ ಬಂದು ಕೆಲಸ ಮಾಡುವಂಥ ಹಕ್ಕು ಐತೆ ಸರ್. ಇದು ನಾನು ತೊಗೊಂಡಿದ್ದ ತೀರ್ಮಾನ ಅಲ್ಲ. ಅವ್ರು ಬರ್ರಿ ಅಂತಂತೇಳಿ ಎಕ್ಸೈಸ್ ಕಮಿಷನರ್ ಅವರು, ಡೆಪ್ಟಿ ಸೂಪರಿಂಟೆಂಡೆಂಟ್ ಅವರು, ಆಮೇಲೆ ಎಲ್ಲ ರೇಂಜ್ ಇನ್ಸ್ಪೆಕ್ಟರ್ ಎಲ್ಲರೂ ಬಂದು ಎಲ್ಲರೂ ಕೆಲಸ ಮಾಡಿ ಕೂಡಿಕೆ ಮಾಡ್ಕೊಂಡು ಹೋರಪ್ಪ, ಯಾಕಂದ್ರೆ ನಾವು ಯಾರಿಗೆ ಇವರೇ ಇವ್ರ ಅಂತ ಹೇಳಕ್ ಬರಲ್ಲ ಅಂತಂತ ಹೇಳ್ಯಾರ ಸರ್. ಆಮೇಲೆ ಅವರು ಆ್ಯಕ್ಚುಲಿ ಎಲ್ಲ ರಿಟೇಲರ್ ಎಲ್ಲ ಬಂದು ನಿನ್ನೆ ಕುತ್ಕೊಂಡು ಮೀಟಿಂಗ್ ಮಾಡಿ ಇವರು PSI ಸಾಹೇಬ್ರು ಅವ್ರು ಸೇರಿಕೊಂಡು ಮಾತಾಡಿದ್ದೆಲ್ಲ ಇದು. ಅವರು ಒಂದು ಸಂಧಾನ ಮಾಡಿ ಒಂದು ಐದು ಮಂದಿ ಕರ್ಕೊಂಡು ಮಾಡ್ರಪ್ಪ ಅಂತಂತ ಹೇಳಿದ್ ಸರ್ ಅವರು. ಇದ್ರ ನಂದು ಪಾತ್ರ ಯಾವುದು ಏನು ಇಲ್ಲ ಸರ್ ಇದ್ರಾಗ.
ಈಗ ಇಲ್ಲಿರೋ ನಿಮ್ಮ ವರ್ಕರ್ಸ್ ಹೆಂಗ್ ನ್ಯಾಯ ಒದಗಿಸ್ತೀರಿ ಸರ್ ನೀವು?
ಸರ್, ನಾನು ಬರ್ರಿ, ಎಲ್ಲರೂ ಬಂದು ಮಾಡ್ಕೊಂಡು ನೋಡಿ ಅಂತ ಸರ್, ನ್ಯಾಯ ಅಂತಂತಿದ್ದೀನಿ ಸರ್. ಯಾಕಂದ್ರೆ ಇದು ಏನಾಗುತ್ತೆ, ಅಮೌಂಟು ಅಂದಾರೆ ಅನ್ಲೋಡ್ ಆಗೋದು ಡಿಸ್ಟಿಲರಿ ಕೊಡ್ತಾರೆ, ಲೋಡಿಂಗ್ ಮಾಡೋರಾಗ ರಿಟೇಲರ್ ಕೊಡ್ತಾರೆ. ನಮಗೂ ಫೈನಾನ್ಷಿಯಲ್ ಯಾವುದೂ ನಮಗೆ ಇದು ಬರಲ್ಲ ಸರ್. ನನ್ನ ಸ್ಟಾಕ್ ಏನು ಬಂದು ಇಳಿಸಿರ್ತಾರೆ, ನನ್ನ ಸ್ಟಾಕ್ ಹೊರಗೆ ಕಳಿಸ್ಬೇಕು ಸರ್. ಗಾಡಿ ಬಂದಿದ್ದು ಅನ್ಲೋಡ್ ಮಾಡ್ಕೋಬೇಕು ಅಷ್ಟೇ ಸರ್. ಬಟ್ ಅವ್ರ ಅಂಗಡಿಯವರು ದುಡ್ಡು ಕೊಡ್ತಾರೆ ಸರ್ ಎಲ್ಲ ಸರ್. ನಮಗೂ ಅದಕ್ಕೆ ಇದನ್ನ ಸಂಬಂಧನೇ ಇಲ್ಲ ಸರ್ ಅದಕ್ಕೆ.
ಅವರ ಪೇಮೆಂಟ್ ಮಾಡ್ಸ್ಕೊಂತಾರೆ, ಅವ್ರ ಹಾಕ್ಸ್ಕೊಂತಾರೆ, ಅವರ ತೊಗೊಂಡು ಹೋಗ್ತಾರೆ. ನಾನು ಎಷ್ಟೋ ಸಲ ಮೀಟಿಂಗ್ ಮಾಡಿದಾಗ ನಾ ಇದೇ ಓಪನ್ ಆಗಿ ಹೇಳಿದ್ದೀನಿ ಸರ್ ಅವ್ರಿಗೆ, ನನಗೆ ಯಾವುದೋ ನಿನ್ನ ಏನು ನಿಮ್ಮಿಂದ ಯಾವುದೇ ಆಕ್ಷೇಪ ಮಾಡೋದು ನನಗೆ ಅವಶ್ಯಕತೆನೇ ಇಲ್ಲ. ನೀವು ಚಂದ ಕೆಲಸ ಮಾಡ್ಕೊಂಡು ಇನ್ ಟೈಮ್ ಮುಗಿಸ್ಬೇಕಷ್ಟೇ. ಯಾಕಂದ್ರೆ ಎಲ್ಲರಿಗೂ ಒಂದು ಆಫೀಸ್ ನೌಕರಿ ಅಂತ ಇರ್ತೈತಿ. ನಾವು ದಿನ ರಾತ್ರಿ 8, 9, 10 ಗಂಟೆ ಮಾಡೋಕ್ಕಾಗೋದಲ್ಲ. ಬೆಳಿಗ್ಗೆ 9ಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ. ನಮಗೆ 6 ಗಂಟೆ 7 ಗಂಟೆ ಒಳಗೆ ಮುಗಿಸ್ಕೊಡ್ರಪ್ಪ ಅಂತ ಕೇಳಿ ಸರ್ ಅವ್ರನ್ನ.
ಈಗ ಅವ್ರು ನಮಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಸಲ್ಲ, ಹೋರಾಟ ಕೂರ್ತಾವಿಲ್ಲ ಅಂತ ಹೇಳ್ತಿದಾರೆ. ಏನ್ ಹೇಳ್ತೀರಿ ಕೊನೆಯಲ್ಲಿ?
ಸರ್, ಇದಕ್ಕೆ ಕಾನೂನಾತ್ಮಕ ಕ್ರಮ ಇದೆ ಸರ್. ನಾನು ಆಲ್ರೆಡಿ ಇದು ಮಾಡಿದ್ದೇನೆ ಸರ್. ಅವ್ರು ಬಂದು ಅವ್ರವ್ರು ಕೂಡ ಕೆಲಸ ಮಾಡ್ಕೊಂಡು ನನಗೇನು ಅವಶ್ಯಕತೆ ಇಲ್ಲ ಸರ್. ಅವ್ರು ಬೇಕಾದ್ರೆ ಅಷ್ಟ ಮಾಡ್ಬೋದು, ಅವ್ರ ಮಾಡ್ಬೋದು. ಬಟ್ ನನಗಿಲ್ಲಿ ನನ್ನ ಆಫೀಸಿನ ಒಂದು ಇದಕ್ಕೆ ತೊಂದರೆ ಆಗಬಾರ್ದು ಸರ್.
ಇಲ್ಲಿವರೆಗೆ ಏನಾದ್ರು ತೊಂದರೆ ಆಗಿದೆಯಾ?
ಸರ್, ಇದು ಈ ಟೈಪ್ ಆಗ್ತಾ ಇರೋದು ಇದು 3-4ನೇ ಸಲ ಸರ್. ಇದು ಲೇಬರ್ ಸಮಸ್ಯೆ ಇರೋದು ಇದು ಹರಿಹರದಲ್ಲಿ ಈಗ ಇದೇ ಇದೆ. ಬಟ್ ಇವತ್ತು ಈ ಸಂಘಟನೆ, ನಾವು ಮತ್ತೊಂದು ಸಂಘಟನೆ, ಇದನ್ನ ನಾವು ಕಂಟ್ರೋಲ್ ಮಾಡೋಕೆ ನಮ್ಗೆ ಯಾವುದೇ ಆದಂಥ ಇದು ಇಲ್ಲ ಸರ್. ಇದು ಯಾಕೆ ಎಲ್ಲರಿಗೆ ಬಂದು ಮಾಡ್ಕೊಂಡು ಹೋಗೋ ಹಕ್ಕಿದೆ ಸರ್. ಇದು ನಾವು ಅವ್ರಿಗೆ ಬೇಡ ಇವ್ರಿಗೆ ಬೇಡ ಅನ್ನಕ್ಕೆ ಬಾರ್ದಲ್ಲ ಸರ್. ಅವ್ರವ್ರು ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡ್ಕೋಬೋದು ಸರ್.